ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ದಿನಾಲೂ ಬೆಳಗ್ಗೆ ಎದ್ದರೆ ಏನು Breakfast ಮಾಡೋದು ಅನ್ನೋದೇ ಎಲ್ಲರಿಗೂ ಒಂದು ಯೋಚನೆ ಆಗಿರ್ತದೆ ರೀ. ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡಿರ್ತೀವಿ, ಚುನ್ಮುರದಿಂದ ಸುಸ್ಲಾನು ಮಾಡ್ಕೊಂಡಿರ್ತೀವಿ. ಇವೆಲ್ಲನೂ ತಿಂದು ಬೇಜಾರಾಗಿತ್ತಂದ್ರೆ ನಾನು ಇವತ್ತು ಚುನ್ಮುರಿಂದನೇ ಒಂದು ಹೊಸ Breakfast ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಪ್ಲೇಟ್ ಆಗಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ಚುನ್ಮುರಿಯನ್ನು ತೊಗೊಂಡೀನಿ ರೀ. ಇನ್ನೊಂದು ಬೆಳಗಾವಿ ಚುನ್ಮುರಿನೂ ಬರ್ತಾವೆ, ನಿಮ್ಮ ಕಡೆ ಯಾವ್ದಾವಲ್ಲ ಅವನ್ನೇ ತೊಗೋರಿ. ನೋಡಿ, ಅಂದ್ರೆ ಒಂದು ಎರಡು ಬಟ್ಲಾಗ ಚುನ್ಮುರಿ ರೀ ಇವು. ಈಗ ಇದನ್ನು ನೀರನ್ನು ಹಾಕಿ ನೋಡಿರಿ, ನೀರನ್ನು ಹಾಕ್ತೀನಿ ರೀ. ಈ ಚುರುಮುರಿಯನ್ನು ಏನು ಮಾಡ್ತೀನಿ, ಒಂದು ಎರಡು ನಿಮಿಷ ಇದರಲ್ಲೇ ನೀರಿನಲ್ಲಿ ನೆನೆಹಾಕಿಡ್ತೀನಿ. ಅಂದ್ರೆ ಚುರುಮುರಿ ನೆನೆದು ತುಂಬಾ ಸಾಫ್ಟ್ ಆಗಲಿ ರೀ ಅವು ಚುರುಮುರಿ. ನೋಡಿ, ಈಗ ಒಂದು ಎರಡು ನಿಮಿಷ ಆಗ್ಯದ್ರಿ. ಈ ರೀತಿ ನೀರನ್ನು ಹಿಂಡಿಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಇದನ್ನು ಗೊಳ್ಳು ಚುರುಮುರಿ ಅಂತ ಕರಿತೀವಿ ರೀ. ಇನ್ನೊಂದು ಬೆಳಗಾವಿ ಚುರುಮುರಿ ಗಟ್ಟಿ ಬರ್ತದೆ ರೀ. ಯಾವುದಾದ್ರೂ ತೊಗೋರಿ, ನಡೀತದೆ. ನೋಡಿ, ಒಂದು ಎರಡು ನಿಮಿಷ ಈ ರೀತಿ ನೀರಿನಲ್ಲಿ ಬಿಟ್ಟು ಆಮೇಲೆ ಹಿಂಡಿ ತೊಗೋಬೇಕ್ರಿ. ಚುರುಮುರಿ ಏನಾಗಿರ್ತದೆ ಅವಾಗ ನೆನೆದು ಇನ್ನಷ್ಟು ಸಾಫ್ಟ್ ಆಗಿರ್ತದೆ ರೀ. ಈಗ ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಈಗ ಅದೇ ಪಾತ್ರೆಗೆ ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ದ ಆಲೂಗಡ್ಡೆನ ಕುದಿಸ್ಬಿಟ್ಟು ತುರಿದ್ಬಿಟ್ಟು ತೊಗೊಂಡೇನಿ ರೀ. ನೀವು ಮ್ಯಾಶ್ ಮಾಡಿನೂ ತೊಗೋರಿ, ಆದರೆ ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ ಉಳಿಲಾರ್ದಂಗೆ ನೀಟಾಗಿ ಮ್ಯಾಶ್ ಮಾಡಿರಿ. ಈಗ ಆ ಚುರುಮುರಿಯನ್ನು ತೊಯ್ಸಿ ತೊಗೊಂಡಿದ್ದೆಲ್ಲ ರೀ, ಅಂದ್ರೆ ಏನು ನೆನೆಸಿ ತೊಗೊಂಡಿದ್ದಿಲ್ಲ ಅದನ್ನು ಹಾಕ್ತಾಯಿದ್ದೀನಿ ನೋಡಿ, ಅದನ್ನು ಹಾಕಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಹಸಿ ಬಟಾಣಿ ಸೀಸನ್ ಅದಲ್ಲ ರೀ, ಅದನ್ನು ಕುದಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರ್ತದೆ. ವೆಜಿಟೇಬಲ್ಸ್ನಲ್ಲಿ ನಿಮಗೆ ಯಾವ್ದು ಇಷ್ಟ ಅನ್ನೋ ಅದನ್ನು ಹಾಕ್ರಿ, ಅಥವಾ ನಿಮ್ಮ ಮನ್ಯಾಗ ಯಾವ್ದಾವ ಅದನ್ನು ಅಷ್ಟೇ ಹಾಕ್ರಿ, ಉಳಿದಿದ್ದನ್ನು ಸ್ಕಿಪ್ ಮಾಡಿರಿ, ನಡೀತದೆ. ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಏನೂ ಇಲ್ಲ ಅಂದ್ರೆ ನೀವು ಈರುಳ್ಳಿ ಕೊತ್ತಂಬರಿ ಅಷ್ಟನ್ನು ಹಾಕ್ರಿ, ನಡೀತೈತಿ. ನೋಡಿ, ಇಲ್ಲಿ ನಾನಿಲ್ಲಿ ಮೂರು ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಒಂದು ಐದು ಬೆಳ್ಳುಳ್ಳಿಯನ್ನು ಈ ರೀತಿ ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಖಾರ ನೀವು ನೋಡ್ಕೊಂಡು ಹಾಕೋರಿ, ತುಂಬ ಖಾರ ಬೇಡ ಅಂದ್ರೆ ಒಂದು ಎರಡು ಮೆಣಸಿನ್ಕಾಯನ್ನೇ ಹಾಕ್ರಿ. ಇಲ್ಲಾಂದ್ರೆ ನೀವು ಮೆಣ್ಸಿನ್ಕಾಯಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ ಮೆಣಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿನೂ ಹಾಕ್ಬೋದು ರೀ, ಅದನ್ನೂ ನಡೀತದೆ. ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಒಂದು ಅರ್ಧ ಸ್ಪೂನಾಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಸಿ ಮೆಣ್ಸಿನ್ಕಾಯಿಂದ ಖಾರ ನೋಡಿ ಹಾಕೋರಿ, ಇಲ್ಲಾಂದ್ರೆ ರೆಡ್ ಚಿಲ್ಲಿ ಫ್ಲೇಕ್ಸನ್ನಾದ್ರೂ ಹಾಕ್ರಿ, ನಡೀತದೆ ಅದನ್ನು. ಒಂದು ಅರ್ಧ ಸ್ಪೂನಾಗಷ್ಟೇ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ ನೋಡಿ. ಒಂದು ಸ್ಪೂನಾಗಷ್ಟು ನಿಂಬೆ ರಸ, ಇಲ್ಲಾಂದ್ರೆ ಒಂದು ಅರ್ಧ ಸ್ಪೂನಾಗಷ್ಟು ಚಾಟ್ ಮಸಾಲಾನಾದ್ರೂ ಹಾಕ್ರಿ. ನೋಡಿ, ಇಲ್ಲೊಂದು ಮೂರು ಸ್ಪೂನಾಗಷ್ಟೇ ನಾನಿಲ್ಲಿ ಸಣ್ಣ ರವೆಯನ್ನು ಹಾಕ್ತಾಯಿದ್ದೀನಿ ರೀ. ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಈಗ ಮೂರು ಸ್ಪೂನನ್ನು ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಮೆತ್ತಗೆ ಅನ್ಸಕತ್ತಿತ್ತಂದ್ರೆ ಅವಾಗ ಇನ್ನೊಂದು ಸ್ಪೂನ್ ಆಗಷ್ಟು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊತೀನಿ ರೀ. ಎರಡು ಸ್ಪೂನ್ ಆಗಷ್ಟೇ ಮೊಸರನ್ನ ಹಾಕ್ತಾಯಿದ್ದೀನಿ, ಸಪ್ಪಗಿರೋ ಮೊಸರನ್ನ ಹಾಕ್ರಿ. ಇಲ್ಲಿ ಈನೋ ಸೋಡಾ ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ ರೀ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ತುಂಬಾ ಮೆತ್ತಗೆ ಅನ್ಸಕತ್ತಿದ್ರೆ ನೀವು ಇನ್ನೊಂದು ಸ್ಪೂನ್ ಆಗಷ್ಟು ರವೆಯನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋದು. ನೋಡಿರಿ, ಇದನ್ನು ಮೆತ್ತಗೆ ಅನ್ಸಕತ್ತದ, ಇನ್ನೊಂದು ಸ್ಪೂನ್ ಆಗಷ್ಟು ರವೆ ಹಿಡಿಸ್ತಿರ್ಬೋದು ರೀ. ನೋಡಿ, ಇನ್ನೊಂದು ಸ್ಪೂನ್ ಆಗಷ್ಟು ರವೆಯನ್ನು ಹಾಕೋತೀನಿ ರೀ.
ನೋಡಿ, ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ಈಸಿನೂ ಟೇಸ್ಟಿಯಾಗಿ ಮಾಡ್ತಾಯಿದ್ದೀನಿ ನೋಡಿರಿ. ನೋಡಿರಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡೀನಿ ರೀ. ನೋಡಿ, ನಿಮಗೆ ತೋರಿಸ್ತೀನಿ ನೋಡಿರಿ, ತುಂಬ ಮೆತ್ತಗೂ ಅಲ್ಲ, ಯಾವ ರೀತಿ ಇರಬೇಕು ಅಂಥೇಳಿ ಈ ರೀತಿ ಇರಬೇಕು. ತುಂಬಾ ರವೆ ಅದೆಲ್ಲ ಹಾಕ್ಕೊಂಡು ಗಟ್ಟಿ ಮಾಡ್ಕೋಬಾರ್ದು. ಇಲ್ಲಾಂದ್ರೆ ನೀವು ಒಂದು ಎರಡು ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡ್ರು ನಡೀತದೆ ರೀ. ನೋಡಿ, ಇದೇ ರೀತಿಯೇ ಇರಲಿ ರೀ. ಈಗ ಇದು ಕರೆಕ್ಟಾಗಿ ರೆಡಿ ಆಗ್ಯದ ರೀ. ನೋಡಿ, ಕೈಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಸಣ್ಣ ಸಣ್ಣ Cutlet ಥರ ಮಾಡ್ಕೋತೀನಿ ರೀ ನಾನು. ಇಲ್ಲ ನೀವು ಟ್ರಯಾಂಗಲ್ ಶೇಪ್ನಲ್ಲೂ ಮಾಡ್ಕೋತಾ ಮಾಡ್ತಾರೆ, ಆ ರೀತಿ ಬೇಕಾದರೂ ಡಿಫ್ರೆಂಟ್ ಶೇಪ್ನಲ್ಲಿ ಇರಲಿ ಅಂದ್ರೆ ನೀವು ಆ ರೀತಿಯೂ ಟ್ರಯಾಂಗಲ್ ಶೇಪ್ನಲ್ಲಿಯೂ ಮಾಡ್ಕೋಬೋದು. ನೋಡಿ, ನಾನು ಇಲ್ಲಿ ಈ ರೀತಿ ಕಟ್ಲೆಟ್ಗಳನ್ನ ರೆಡಿ ಮಾಡ್ಕೋತೇನೆ ರೀ. ನೋಡಿ, ಒಂದೇ ಥರದ Breakfast ತಿಂದು ಬೋರ್ ಆಗಿತ್ತಂದ್ರೆ ಇದನ್ನು ನೀವು ದಿಢೀರಾಗಿನೂ ಮಾಡ್ಕೋಬೋದು, ಅಥವಾ ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು. ನೀವು ಇದನ್ನು ಎಣ್ಣೆ ಕಡಿಮೆ ಬೇಕಂದ್ರೆ ಶಾಲೋ ಫ್ರೈ ಮಾಡ್ಕೋಬೋದು, ಇಲ್ಲ ಎಣ್ಣೆ ನಡೀತದಂದ್ರೆ ನೀವು ಇದನ್ನು ಡೀಪ್ ಫ್ರೈನೂ ಮಾಡ್ಕೋಬೋದು, ನಡೀತದೆ, ನಿಮ್ಮ ಇಷ್ಟ. ನಿಮಗೆ ಯಾವ ರೀತಿ ಬೇಕೋ ನೀವು ಆ ರೀತಿ ಮಾಡ್ಕೊರಿ. ನಾನು ಇದನ್ನು ಶಾಲೋ ಫ್ರೈ ಮಾಡಿನೇ ತೋರಿಸ್ತೀನಿ ರೀ ನಿಮಗೆ. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ. ಒಮ್ಮೆಲೆ ಇನ್ನೊಂದು ಐದಾರನ್ನ ರೆಡಿ ಮಾಡ್ಕೋತೀನಿ ರೀ. ನೋಡಿ, ರೆಡಿ ಆಗ್ಯಾವ್ರಿ ಇವು ಆಲ್ರೆಡಿ. ನೋಡಿ, ನಾನೇನು ಹೇಳಿದ್ದೀನಿ, ಕಡಿಮೆ ಎಣ್ಣೆ ಬೇಕು ಅಥವಾ ಎಣ್ಣೆ ನಡೀತಿದ್ರೆ ಡೀಪ್ ಫ್ರೈ ಎರಡೂ ನಡೀತದೆ. ನಾನು ಶಾಲೋ ಫ್ರೈ ಮಾಡೋಕ್ಕೆ ಆಲ್ರೆಡಿ ಪ್ಯಾನನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ಪ್ಯಾನನ್ನು ಕಾಯ್ದದ. ಈಗ ಇವನ್ನ ಹಾಕ್ತೀನಿ ರೀ. ನೋಡಿ, ಇಲ್ಲೊಂದು ಮೂರು ಸ್ಪೂನಾಗಷ್ಟು ಎಣ್ಣೆನ ಹಾಕೋತೀನಿ ನೋಡಿರಿ. ನೋಡಿ, ಎಣ್ಣೆ ಕಾಯ್ದ್ಮೇಲೆ ಈ ರೀತಿ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ ಇದನ್ನು. ನೋಡಿ, ಆ ರವೆಯಿಂದ ಏನಾಗಿರ್ತದೆ, ಹೊರಗಡೆ ಕ್ರಿಸ್ಪಿ, ಆಲೂಗಡ್ಡೆಯಿಂದ ಒಳಗಡೆ ಸಾಫ್ಟು, ಟೇಸ್ಟನ್ನು ಆ ಚುರುಮುರಿದಿಂದ ಇರೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಚುರುಮುರಿದಿಂದ ಏನು ಮಾಡ್ಕೊಂಡಿರ್ತೀವಿ, ಸುಸ್ಲ ಮಾಡ್ಕೊಂಡಿರ್ತೀವಿ, ಇದು ಆ ದೋಸೆದಲ್ಲಿ ಹಾಕಿ ದೋಸೆನೂ ಮಾಡ್ಕೊಂಡಿರ್ತೀವಿ ರೀ. ಈ ರೀತಿ ಚುರುಮುರಿಯಿಂದ ಕಟ್ಲೆಟ್ಗಳನ್ನು ಮಾಡ್ಕೊಬೋದು ರೀ, ತುಂಬಾ ಟೇಸ್ಟಿಯಾಗಿರ್ತಾವೆ ರೀ. ನೋಡಿ, ಮಕ್ಕಳಿಗೆ ಈ ರೀತಿ ಮಾಡಿ ನೀವು ಲಂಚ್ ಬಾಕ್ಸಲ್ಲಿ ಹಾಕಿಕೊಟ್ಟು ಸಾಸ್ ಹಾಕಿದ್ರೆ ಬಾಕ್ಸ್ ರೆಡಿ ಆಗ್ತದೆ ರೀ. ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಎರಡು ಸೈಡ್ ಇದನ್ನು ಏನು ಮಾಡ್ಬೇಕು ರೀ, ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಎರಡು ಸೈಡ ಬೇಯ್ದದ್ರಿ ಇದು. ಈಗ ಇದನ್ನು ತಗೋತೀನಿ ರೀ ಒಂದು ಪ್ಲೇಟಿಗೆ. ನೋಡಿ, ಒಂಚೂರು ಆರಲಿ ರೀ, ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಹೆಲ್ದಿನೂ ಐತಿ, ಟೇಸ್ಟಿನೂ ಐತಿ. ನೋಡಿರಿ, ಎಷ್ಟು ಚೆನ್ನಾಗಿ ಬಂದ ನೋಡಿ. ನಾನು ಹೇಳಿನಲ್ರಿ, ಆ ರವೆ ಇರೋದ್ರಿಂದ ಹೊರಗಡೆ ಲೇಯರ್ ಕ್ರಿಸ್ಪಿ ಇರ್ತದೆ, ಆಲೂಗಡ್ಡೆ ಇರೋದ್ರಿಂದ ಒಳಗಡೆಯಿಂದ ಸಾಫ್ಟ್ ಇರ್ತದೆ. ನೋಡಿ, ಎಲ್ಲನೂ ಎಷ್ಟು ಚೆನ್ನಾಗಿ ಬಂದವು. ನಾನು ನಿಮಗೆ ಕಟ್ ಮಾಡಿಬಿಟ್ಟನು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದವು. ನೋಡಿ, ಎಷ್ಟು ಸಾಫ್ಟ್ ಅದ ನೋಡಿರಿ, ಮುರಿ ಮುಂದೆ ನಿಮಗೆ ಗೊತ್ತಾಗತ್ತದ. ನೋಡಿ, ಸಾಫ್ಟು ಐತಿ, ಟೇಸ್ಟಿನೂ ಕಲರ್ಫುಲ್ಲಾಗಿನೂ ಐತಿ ನೋಡಿರಿ. ನೋಡಿ, ಒಂದು ಬಿಸಿ ಬಿಸಿ ಹೀಗೇ ತಿನ್ಬೋದು, ಸಾಸ್ ಜೊತೆ ತಿನ್ಬೋದು, ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರ್ತದೆ. ಮಕ್ಕಳಂತೂ ಸಾಸ್ ಜೊತೆನೇ ತಿಂತಾರೆ. ಬಟ್ ನಾನು ಇವತ್ತು ಇದನ್ನು ಗ್ರೀನ್ ಚಟ್ನಿ ಜೊತೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಇದು ಕೊತ್ತಂಬರಿ ಮತ್ತು ಪುದೀನ ಚಟ್ನಿ ಜೊತೆ ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ಈ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಚುರುಮುರಿ ಆಲೂಗಡ್ಡೆ Cutlet Recipe ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.